2000 ರೂಪಾಯಿ ಗೃಹಲಕ್ಷ್ಮಿ ಹಣ ಇವರಿಗೆ ಬರೋದಿಲ್ಲ ಅಂತೆ. ಹೌದು ವೀಕ್ಷಕರೇ, ಸದ್ಯಕ್ಕೆ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ಕಿವಿ ಕೊಟ್ಟು ಕೇಳಬೇಕಾದ ದೊಡ್ಡ ಸುದ್ದಿನೇ ಬಂದಿರುವಂಥದ್ದು. ಇವರಿಗೆ 2000 ರೂಪಾಯಿನೂ ಬರೋದಿಲ್ಲ, ಬಾಕಿ ಹಣ ಕೂಡ ಬರೋದಿಲ್ಲ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ. ಇನ್ನೊಂದು ಕಡೆಗೆ ಕೇಂದ್ರ ಸರ್ಕಾರದಿಂದ ಹೊಸ ನಿಯಮ, ನಾಳೆಯಿಂದಲೇ ಇವೆಲ್ಲ ಬ್ಯಾನ್ ಬ್ಯಾನ್. ಹೌದು ವೀಕ್ಷಕರೇ, ಏನೆಲ್ಲ ಹೊಸ ರೂಲ್ಸ್, ಹೊಸ ನಿಯಮಗಳು ನಮ್ಮ ಭಾರತ ದೇಶದಲ್ಲಿ ಜಾರಿಗೆ ಆಗಿರುವಂಥದ್ದು. ಮೋದಿ ಸರ್ಕಾರದಿಂದ ಖಡಕ್ ರೂಲ್ಸ್. ಯಾರಾದರೂ ಈ ಒಂದು ತಪ್ಪು ಮಾಡಿದರೆ ಜೈಲು ಶಿಕ್ಷೆ, ಲಕ್ಷ ಲಕ್ಷ ದಂಡ ಕಟ್ಟಬೇಕಾಗಿ ಪರಿಸ್ಥಿತಿ ಬರಬಹುದು. ಕರ್ನಾಟಕದಲ್ಲೂ ಕೂಡ ಹೊಸ ಹೊಸ ನಿಯಮಗಳು, ರಾತ್ರೋರಾತ್ರಿ ಹೊಸ ರೂಲ್ಸ್ಗಳು ಕರ್ನಾಟಕ ರಾಜ್ಯಾದ್ಯಂತ ಜಾರಿ ಮಾಡಲಾಗಿದೆ. ಯಾವುದೆಲ್ಲ ಹೊಸ ನಿಯಮಗಳು, ರೂಲ್ಸ್ಗಳ ಬಗ್ಗೆ ಮಾಹಿತಿ ನೋಡೋಣ. ಹಾಗೆ GST ಪಾವತಿದಾರರಿಗೆ ಒಂದು ಸಿಹಿ ಸುದ್ದಿ, ಎಲ್ಲ ಜನಸಾಮಾನ್ಯರಿಗೂ ಕೂಡ ಬಿಗ್ ಬ್ರೇಕಿಂಗ್ ನ್ಯೂಸ್, ಎಲ್ಲ ಬೆಲೆ ಇಳಿಕೆ ಆಗಲಿದೆ. ಭಾರಿ ಪ್ರಮಾಣದಲ್ಲಿ ಬೆಲೆ ಇಳಿಕೆ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ವೀಕ್ಷಕರೇ, ನಿಮ್ಮ ಮನೆಯಲ್ಲೂ ಕೂಡ ಬೋರ್ವೆಲ್ ಇದ್ರೆ ಅಥವಾ ನೀವು ಕೊಳವೆ ಬಾವಿ ನೀರು ಯೂಸ್ ಮಾಡ್ತಾ ಇದ್ರೆ, ಪಂಪ್ ಸೆಟ್ ಇದ್ರೆ, ವಿಡಿಯೋ ವೀಕ್ಷಕರೇ ಕೊನೆವರೆಗೂ ನೋಡಿ. ಹೊಸ ನಿಯಮಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ, ಹೊಸ ಘೋಷಣೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ. ಕರ್ನಾಟಕ ಸರ್ಕಾರದಿಂದ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಹಾಗೆ ಮತ್ತೆ ಶುರುವಾಯಿತು ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ. ಹೌದು, ಬೆಂಗಳೂರಿನಲ್ಲಿ ಬೈಕ್ ಟ್ಯಾಕ್ಸಿ ಮತ್ತೆ ಆರಂಭ. ಹೈಕೋರ್ಟ್ ಏನು ಹೇಳಿದೆ, ರಾಜ್ಯ ಸರ್ಕಾರದ ನಿಲುವೇನು, ಎಲ್ಲ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಮತ್ತೆ ಈ ಒಂದು ತಪ್ಪು ಮಾಡಿದರೆ ನಿಮ್ಮ ಬೈಕ್ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಆಗೋದು ಗ್ಯಾರಂಟಿ, ಜಿಲ್ಲಾಧಿಕಾರಿಯವರು ಘೋಷಣೆ ಕೂಡ ಮಾಡಿದ್ದಾರೆ. ವೀಕ್ಷಕರೇ, ಬನ್ನಿ ಒಂದೊಂದಾಗಿ ಟಾಪ್ ಬ್ರೇಕಿಂಗ್ ನ್ಯೂಸ್ಗಳನ್ನು ನೋಡ್ತಾ ಹೋಗೋಣ. ವೀಕ್ಷಕರೇ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ ವೀಕ್ಷಕರೇ. ಹಾಗೆ ನಿಮಗೆ ಇನ್ನೂ 2000 ರೂಪಾಯಿ ಬಂದಿದ್ದರೆ, ನಿಮಗೂ ಕೂಡ ಈಗಾಗಲೇ 2000 ರೂಪಾಯಿ ಅಕೌಂಟ್ಗೆ ಜಮೆ ಆಗಿದ್ದರೆ ಕಮೆಂಟಲ್ಲಿ ನಮಗೆ ತಿಳಿಸಿ. ಬಂದಿಲ್ಲ ಅಂದರೂ ಕೂಡ ಬಂದಿಲ್ಲ ಅಂತ ಕಮೆಂಟ್ ಮಾಡಿ, ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವೀಕ್ಷಕರೇ, ಮೊದಲಿಗೆ ಬಂದಿರುವ ಬಿಗ್ ಅಪ್ಡೇಟ್ ಏನಪ್ಪಾ ಅಂದರೆ, ಗೃಹಲಕ್ಷ್ಮಿ ಯೋಜನೆಯಿಂದ 2 ಲಕ್ಷ ಮಂದಿ ಅನರ್ಹರನ್ನ ಕೈ ಬಿಡಲು ಮುಂದಾದ ಇಲಾಖೆ. ಹೌದು, ಈ ಯೋಜನೆಗೆ ಅರ್ಹರ್ ಅಲ್ಲದೇ ಇರುವ ಮಹಿಳೆಯರನ್ನ ಕೈ ಬಿಡಲು ಮುಂದಾಗಲಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಪತ್ತೆ ಹಚ್ಚಿದೆ ಅನರ್ಹರನ್ನ. ತೆರಿಗೆ ಪಾವತಿ ಮಾಡ್ತಾ ಇದ್ದ 2 ಲಕ್ಷ ಮಂದಿ ಕೂಡ ಈ ಒಂದು ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದಾರೆ. ಅರ್ಜಿ ಹಾಕಿ ಈ ಒಂದು ಯೋಜನೆ ಲಾಭ ಪಡಿತಾ ಇದ್ದಾರೆ. ಇಂಥ 2 ಲಕ್ಷ ಗೃಹಲಕ್ಷ್ಮಿ ಅಕೌಂಟ್ಗಳನ್ನು ಬಂದ್ ಮಾಡಲಾಗುತ್ತದೆ. ಇವರಿಗೆ ಹಣ ಹಾಕಲ್ಲ. 2 ಲಕ್ಷ ಮಂದಿ ಅನರ್ಹರು ಎಂದು ಪರಿಗಣಿಸಿ ಯೋಜನೆಯಿಂದ ಕೈ ಬಿಡಲು ಇಲಾಖೆ ಈಗ ಮುಂದಾಗಿದೆ. ಅಂದರೆ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ, ನೀವು ಟ್ಯಾಕ್ಸ್ ಪೇಯರ್ ಆಗಿದ್ದರೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ GST account ಹೊಂದಿ ಅವರು ಟ್ಯಾಕ್ಸ್ನ ಪೇ ಮಾಡ್ತಾ ಇದ್ದರೆ, ಟ್ಯಾಕ್ಸ್ ಪೇಯರ್ ಅಂತ ಪರಿಗಣಿಸಿ ಅನರ್ಹರನ್ನ ಪತ್ತೆ ಹಚ್ಚಲಾಗಿದೆ. ಸದ್ಯ 1 ಕೋಟಿ 28 ಲಕ್ಷ ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದು, ಪ್ರತಿ ತಿಂಗಳು ಕೂಡ ಅನರ್ಹರನ್ನ ಇಲಾಖೆ ಅಧಿಕಾರಿಗಳು ಪತ್ತೆ ಹಚ್ತಾ ಇದ್ದಾರೆ. ಆದಾಯ ತೆರಿಗೆ ಮಾಹಿತಿ ಜೊತೆಗೆ ತೆರಿಗೆ ಪಾವತಿ ಮಾಹಿತಿ ಆಧರಿಸಿ ಅನರ್ಹರು ಎಂದು ಪಟ್ಟಿ ಪರಿಗಣಿಸಲಾಗಿದೆ ಅಂತಲೂ ಕೂಡ ಹೇಳಲಾಗಿದೆ ವೀಕ್ಷಕರೇ.
ಅಂದರೆ ಈಗ ನಿಮ್ಮ ಮನೆಯಲ್ಲಿ ಟ್ಯಾಕ್ಸ್ ಪೇ ಮಾಡ್ತಾ ಇದ್ರೆ ಅಥವಾ ನೀವು ಶ್ರೀಮಂತರು ಲೆಕ್ಕದಲ್ಲಿ ಬಂದರೆ, ಈಗ ಶ್ರೀಮಂತರು ಟ್ಯಾಕ್ಸ್ ಪೇ ಮಾಡೇ ಮಾಡ್ತಾರೆ, ಅವರು ಈ ಯೋಜನೆಗೆ ಅರ್ಹರಾಗಿರೋದಿಲ್ಲ. ಮತ್ತು ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅವರು GST ಅಕೌಂಟನ್ನು ಹೊಂದಿರ್ತಾರೆ. ಅಂಥವರು ಯಾರಾದರೂ ಈ ಒಂದು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಅರ್ಜಿ ಹಾಕಿದ್ರೆ, ಅವರಿಗೆ ಹಣ ಬಂದಿದ್ರೆ ಇನ್ನು ಮುಂದೆ ಬರೋದಿಲ್ಲ ಅಂತ ಇಲ್ಲಿ ಹೇಳಲಾಗಿದೆ. ಇದು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಿಗ್ ಅಪ್ಡೇಟ್. ಹಾಗೆ ಕೇಂದ್ರ ಸರ್ಕಾರದ ಹೊಸ ನಿಯಮ ಪಾಸ್. ಹೌದು, ಈ ತಪ್ಪು ಮಾಡಿದರೆ ಬೀಳುತ್ತೆ ಬರೋಬ್ಬರಿ ಒಂದಲ್ಲ ಎರಡಲ್ಲ, 1 ಕೋಟಿ ದಂಡ ಹಾಗೂ 3 ವರ್ಷಗಳ ಕಾಲ ಜೈಲು ಶಿಕ್ಷೆ. ಹೌದು ವೀಕ್ಷಕರೇ, ಹಣವಿಟ್ಟು ಆಡುವ ಎಲ್ಲ ಆನ್ಲೈನ್ ಗೇಮ್ಗಳು ಬ್ಯಾನ್, ಕಡ್ಡಾಯವಾಗಿ ನಿಷೇಧ. ನಮ್ಮ ಭಾರತ ದೇಶದಲ್ಲಿ ಮನಿ ಗೇಮಿಂಗ್ ಆ್ಯಪ್ಗಳು ನಿಷೇಧ ಮಾಡಲಾಗಿದೆ. ನಿಯಮ ಉಲ್ಲಂಘಿಸಿದರೆ 3 ವರ್ಷ ಜೈಲು, ಭರ್ಜರಿ 1 ಕೋಟಿ ರೂಪಾಯಿ ದಂಡ ಅಂತ ಹೇಳಲಾಗಿದೆ. ಆನ್ಲೈನ್ ಗೇಮ್ ನಿಯಂತ್ರಣ ಕಾಯ್ದೆ 2025ಕ್ಕೆ ಲೋಕಸಭೆಯಲ್ಲಿ ಬಿಲ್ ಪಾಸ್ ಮಾಡಲಾಗಿದೆ. ನೈಜ ಹಣ ಬಳಸಿ, ನಿಜವಾಗಿ ಹಣ ಬಳಸಿ ಆಡುವ ಎಲ್ಲ ರೀತಿ ಆನ್ಲೈನ್ ಗೇಮ್ಗಳನ್ನು ನಿಷೇಧ ಮಾಡುವ ಆನ್ಲೈನ್ ಗೇಮಿಂಗ್ ಉತ್ತೇಜನ ಮತ್ತು ನಿಯಂತ್ರಣ 2025 ವಿಧೇಯಕವು ಬುಧವಾರ ಲೋಕಸಭೆಯಲ್ಲಿ ಅಂಗೀಕಾರವಾಗಿದೆ. ವೀಕ್ಷಕರೇ, ಹೆಚ್ಚುತ್ತಿರುವ ಆನ್ಲೈನ್ ಗೇಮ್ ಚಟ, ಅಕ್ರಮ ಹಣ ವರ್ಗಾವಣೆ ಮತ್ತು ಆ್ಯಪ್ಗಳ ಮೂಲಕ ನಡೆಯುತ್ತಿರುವ ಹಣಕಾಸು ವಂಚನೆಗೆ ಕಡಿವಾಣ ಹಾಕುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಈ ಒಂದು ಘೋಷಣೆ ಇಲ್ಲಿ ಮಾಡಿರುವಂಥದ್ದು. ಆನ್ಲೈನ್ ಬೆಟ್ಟಿಂಗ್, ಜೂಜಾಟಗಳಿಗೆ ಸಂಪೂರ್ಣ ನಿಷೇಧ. ಅಂದರೆ ಫ್ಯಾಂಟಸಿ ಸ್ಪೋರ್ಟ್ಸ್, ಪೋಕರ್, ರಮ್ಮಿ ಮತ್ತು ಇತರೆ ಕಾರ್ಡ್ ಗೇಮ್ ಸೇರಿ ಹಣ ಹಾಕಿ ಆಡುವ ಎಲ್ಲ ರೀತಿ ಗೇಮ್ಗಳನ್ನು ನಿರ್ಬಂಧ ಮಾಡಲಾಗ್ತಾ ಇದೆ. ಯಾರಾದರೂ ಈ ಒಂದು ಗೇಮ್ ಆಡಿದರೆ, ಆಡಿಸಿದರೆ 3 ವರ್ಷ ಜೈಲು, 1 ಕೋಟಿ ರೂಪಾಯಿವರೆಗೂ ದಂಡವನ್ನು ಹಾಕಲಾಗುತ್ತದೆ. ಆನ್ಲೈನ್ ಗೇಮ್ ಜಾಹೀರಾತು ನೀಡಿದರೆ 2 ವರ್ಷ ಜೈಲು ಶಿಕ್ಷೆ, 50 ಲಕ್ಷ ರೂಪಾಯಿವರೆಗೂ ದಂಡ. ಹಣಕಾಸು ವ್ಯವಸ್ಥೆ ಕಲ್ಪಿಸಿದರೆ 3 ವರ್ಷ ಜೈಲು, 1 ಕೋಟಿ ದಂಡ. ಪದೇ ಪದೇ ಅಪರಾಧ ಎಸಗಿದರೆ 2 ಕೋಟಿವರೆಗೂ ದಂಡ, 5 ವರ್ಷದವರೆಗೂ ಜೈಲು ಶಿಕ್ಷೆ ವಿಧಿಸಲು ಅವಕಾಶ ಇಲ್ಲಿ ಇರುವಂಥದ್ದು. ಇಲ್ಲಿ ಕೆಲ ವಿಚಾರಗಳಲ್ಲಿ ಅಪರಾಧಗಳಿಗೆ ಜಾಮೀನು ರಹಿತ ಪ್ರಕರಣ ದಾಖಲಿಸಲು ಅವಕಾಶ ಮಾಡಿಕೊಡಲಾಗಿದೆ. ಕೇಂದ್ರ ಸರ್ಕಾರದಿಂದ ಖಡಕ್ ರೂಲ್ಸ್ ಅಂತಾನೆ ಹೇಳ್ಬೋದು. ಆನ್ಲೈನ್ ಗೇಮ್ ನಿಷೇಧದಿಂದ 2 ಲಕ್ಷ ಉದ್ಯೋಗಗಳು ನಷ್ಟವಾಗಲಿದ್ದಾವೆ. 20,000 ಕೋಟಿ ರೂಪಾಯಿ ನಷ್ಟವಾಗಲಿದೆ ಟ್ಯಾಕ್ಸ್. ಆನ್ಲೈನ್ ಸ್ಕಿಲ್ ಗೇಮ್ಗಳ ಸಂಸ್ಥೆಗಳ ಅಳಲು ಶುರುವಾಗಿದೆ. ವೀಕ್ಷಕರೇ, ಬನ್ನಿ, ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಈ ತಪ್ಪು ಮಾಡಿದರೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್. ಹೌದು, ಯಾರಾದರೂ ಇನ್ ಮುಂದೆ ರೋಡ್ಗಳಲ್ಲಿ ವೀಲಿಂಗ್ ಮಾಡಿದರೆ ಅಂಥವರ ಡ್ರೈವಿಂಗ್ ಲೈಸೆನ್ಸ್ ಖಾಯಮಾಗಿ ರದ್ದು ಮಾಡಲಾಗುತ್ತೆ ಅಂತ DC ಅವರು ಸೂಚನೆ ಕೊಟ್ಟಿದ್ದಾರೆ. ಜಿಲ್ಲಾ ಮಟ್ಟದ ರಸ್ತೆ ಸುರಕ್ಷತಾ ಸಭೆಯಲ್ಲಿ ಜಗದೀಶ್ ಅವರು ಆದೇಶವನ್ನು ಹೊರಡಿಸಿರುವಂಥದ್ದು. ಸಾರ್ವಜನಿಕ ರಸ್ತೆಗಳಲ್ಲಿ ಅಪಾಯಕಾರಿ ವೀಲಿಂಗ್ ಮಾಡುವ ವ್ಯಕ್ತಿಗಳ ವಿರುದ್ಧ ದೂರು ದಾಖಲಿಸಿ ಅವರ ವಾಹನ ಚಾಲನಾ ಪರವಾನಗಿಯೇ ಖಾಯಮಾಗಿ ರದ್ದುಗೊಳಿಸಿ ಎಂದು ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಗದೀಶ್ ಅವರು ಸೂಚನೆ ಕೊಟ್ಟಿದ್ದಾರೆ.
ಸಂಭವನೀಯ ಅಪಘಾತ ಸ್ಥಳ ಗುರುತಿಸಿ ಎಚ್ಚರಿಕೆ ಫಲಕ ಅಳವಡಿಸಿ, ಶಾಲೆ ಮಕ್ಕಳಿಗೆ ರಸ್ತೆ ಸುರಕ್ಷತಾ ನಿಯಮಗಳ ಬಗ್ಗೆ ಅರಿವು ಮೂಡಿಸಿ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಯಾರಾದರೂ ಇನ್ಮುಂದೆ ಬೈಕ್ನಲ್ಲಿ ವೀಲಿಂಗ್ ಮಾಡಿದರೆ ಹೈವೇಗಳಲ್ಲಿ ಅಂಥವರ ಎಲ್ಲ ಒಂದು ಬೈಕ್ಗಳ ಲೈಸೆನ್ಸ್ಗಳನ್ನು ರದ್ದು ಮಾಡಲಾಗುತ್ತೆ. ಮರಳಿ ಅವರಿಗೆ ಒಂದು ಕೂಡ ಲೈಸೆನ್ಸ್ ಸಿಗೋದಿಲ್ಲ. ಜೀವನ ಪರ್ಯಂತ ಅವರು ಬೈಕ್ ಓಡಿಸದೇ ರೀತಿಯಲ್ಲಿ ಮಾಡಲಾಗುತ್ತದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ, ಏನಂತ ನೋಡ್ತಾ ಹೋಗೋಣ. ಎಲ್ಲ ಕೊಳವೆ ಬಾವಿ ನೀರಿಗೆ ಟೆಲಿಮೆಟ್ರಿ ಅಳವಡಿಕೆ ಮಾಡ್ತಾರಾ? ಟ್ಯಾಂಕರ್ಗಳಿಗೆ ಶುಲ್ಕ ವಿಧಿಸುವ ಕರ್ನಾಟಕ ಅಂತರ್ಜಲ ಕಾಯ್ದೆಗೆ ಅನುಮೋದನೆ ಸಿಕ್ಕಿದೆ. ಹೌದು, ಕೊಳವೆ ಬಾವಿಗಳ ನೀರಿಗೆ ಡಿಜಿಟಲ್ ಟೆಲಿಮೆಟ್ರಿ ಅಳವಡಿಕೆ, ವಾಣಿಜ್ಯ ಕೈಗಾರಿಕೆ, ಗಣಿಗಾರಿಕೆ, ಮೂಲಸೌಕರ್ಯ ಅಭಿವೃದ್ಧಿಗೆ ಬಳಸುವ ಕೊಳವೆ ಬಾವಿ ನೀರಿಗೆ ಮತ್ತು ಟ್ಯಾಂಕರ್ಗಳಿಗೆ ಶುಲ್ಕ ಹಾಕುವ ಕರ್ನಾಟಕ ಅಂತರ್ಜಲ ಕಾಯ್ದೆ 2025ಕ್ಕೆ ವಿಧಾನ ಪರಿಷತ್ನಲ್ಲಿ ಅಂಗೀಕಾರ ದೊರಕಿದೆ. ವಿಧಾನಸಭೆಯಲ್ಲಿ ಅಂಗೀಕೃತವಾಗಿದ್ದ ವಿಧೇಯಕವನ್ನು ಸಣ್ಣ ನೀರಾವರಿ ಸಚಿವ ಅವರು ಮಂಡನೆ ಮಾಡಿದ್ದಾರೆ. ಹೌದು, ಮಳೆ ನೀರು ವ್ಯರ್ಥವಾಗದಂತೆ ನೋಡಿಕೊಳ್ಳಬೇಕು. ಸರ್ಕಾರವೇ ಸರಿಯಾಗಿ ನೀರು ಕೊಟ್ಟರೆ ಜನ ಯಾರು ಕೂಡ ಬೋರ್ವೆಲ್ ಕೊರೆಸಲು ಹೋಗೋದಿಲ್ಲ. ಟ್ಯಾಂಕರ್ನಲ್ಲಿ ನೀರು ಸರಬರಾಜು ಮಾಡಲು ಅನುಮತಿ ಪಡಿಬೇಕು ಎಂಬುದು ಮಾಹಿತಿ ಸಿಕ್ಕಿರುವಂಥದ್ದು. ಸರ್ಕಾರ ಈ ನಿಯಮ ಬದಲಾವಣೆ ಮಾಡಬೇಕು ಅಂತ ಒತ್ತಾಯ ಮಾಡಲಾಗಿದೆ ವೀಕ್ಷಕರೇ. ಮತ್ತೆ ಈ ಮೊದಲು ಇದುವರೆಗೂ ಅಂತರ್ಜಲ ಬಳಸಲು ನಿರೀಕ್ಷಣಾ ಪತ್ರ ಪಡೆದರೆ ಸಾಕಿತ್ತು. ಬಳಿಕ ಶುಲ್ಕ ಇರಲಿಲ್ಲ ಮತ್ತು ಟ್ಯಾಂಕರ್ ನೀರು ಸರಬರಾಜಿಗೆ ಪರವಾನಗಿ ಅಗತ್ಯ ಇರಲಿಲ್ಲ. ಯಾರು ಎಷ್ಟು ಅಂತರ್ಜಲ ಹೊರತೆಗೆದರೂ ಬಳಸ್ತಾ ಇದ್ರು ಎನ್ನುವವರಿಗೆ ಮಾಹಿತಿ ಸಿಗ್ತಾ ಇರಲಿಲ್ಲ. ಆದರೆ ಹೊಸ ಒಂದು ಕೊಳವೆ ಬಾವಿಗಳಿಗೆ ಡಿಜಿಟಲ್ ಟೆಲಿಮೆಟ್ರಿ ಮೂಲಕ ನೀರಿನ ಪ್ರಮಾಣವನ್ನು ಅಳೆಯಲಾಗುತ್ತದೆ. ನೀರು ಎಷ್ಟು ಬಳಸ್ತಾರೋ ಅಷ್ಟು ಇಲ್ಲಿ ಶುಲ್ಕವನ್ನು ಕಟ್ಟಬೇಕಾಗಿ ಬರಬಹುದು. ಅಂದರೆ ಬೋರ್ವೆಲ್ಗಳಿಗೆ ಇಲ್ಲಿ ಟೆಲಿಮೆಟ್ರಿಯನ್ನು ಹಾಕಲಾಗುತ್ತದೆ. ಆದರೆ ಗೃಹ ಬಳಕೆಯ, ಕೃಷಿ ಬಳಕೆಯ ಬೋರ್ವೆಲ್ಗಳಿಗೆ ವಿನಾಯಿತಿಯನ್ನು ಕೊಡಲು ಸರ್ಕಾರ ಮುಂದಾಗಲಿದೆ ಅಂತಾನೆ ಇಲ್ಲಿ ಹೇಳಬಹುದು. ಅಂದರೆ ಇಲ್ಲಿ ವಾಣಿಜ್ಯಕ್ಕೋಸ್ಕರ ನೀರು ಮಾರಾಟಕ್ಕೆ ಯಾರೆಲ್ಲ ಒಂದು ಬೋರ್ವೆಲ್ ಬಳಸ್ತಾರೆ ಅವರಿಗೆ, ಮತ್ತು ಕೈಗಾರಿಕೆಗಳಲ್ಲಿ ಬೋರ್ವೆಲ್ ಬಳಸಿದರೆ ಅವರಿಗೆ, ಹಾಗೂ ಗಣಿಗಾರಿಕೆಯಲ್ಲಿ ಯಾರಾದರೂ ಬಳಸಿದರೆ ಅವರಿಗೆ ಮಾತ್ರ ಈ ಒಂದು ನೀರಿಗೆ ಶುಲ್ಕ ಹಾಕಲು ಸರ್ಕಾರ ಮುಂದಾಗಿದೆ ವೀಕ್ಷಕರೇ. ಇದು ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಹಾಗೆ GST ಪ್ರಮಾಣ ಇಳಿಕೆ ಮಾಡಿದ್ದರಿಂದ ತುಂಬ ಒಂದು ಬೆಲೆಗಳಲ್ಲಿ ಇಳಿಕೆ ಆಗಲಿದೆ ಅಂತ ಮಾಹಿತಿ ಸಿಕ್ಕಿರುವಂಥದ್ದು. ಹೌದು, 12, 28% GST ತೆರಿಗೆ ರದ್ದು ಮಾಡಲಾಗ್ತಾ ಇದೆ. ಜನಸಾಮಾನ್ಯರಿಗೆ ಇದು ಒಂದು ದೀಪಾವಳಿ ಹಬ್ಬದ ಹೊತ್ತಿಗೆ ಬಿಗ್ ಗಿಫ್ಟ್ ಸಿಗಲಿದೆ. ಎಲೆಕ್ಟ್ರಾನಿಕ್ ವಸ್ತುಗಳು ಎಲ್ಲ ಬೆಲೆಯಲ್ಲಿ ಇಳಿಕೆ ಆಗಲಿದೆ. ಇನ್ನೊಂದು ಕಡೆಗೆ 28, 12% ತೆರಿಗೆ ಸ್ಲ್ಯಾಬ್ ರದ್ದು ಮಾಡಲು GOM green signal ಕೊಟ್ಟಿದೆ. ಅಂದರೆ GST ದರಗಳನ್ನು ಸರಳೀಕರಣ ಮಾಡಲು ಪ್ರಮುಖ ಬದಲಾವಣೆಯನ್ನು ಮಾಡಲಾಗ್ತಾ ಇದ್ದು, ಬಿಹಾರ ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ನೇತೃತ್ವದ GST ದರಗಳ ಕುರಿತು ಸಚಿವರ ಗುಂಪು, GOM ಅಂತ ಕರೀತಾರೆ, ಕೇಂದ್ರದ ಪ್ರಸ್ತಾವನೆ ಅನುಮೋದಿಸಿದೆ. ಈ ಪ್ರಸ್ತಾವನೆಯಲ್ಲಿ ಈಗ ಇರುವ ನಾಲ್ಕು ಸ್ಲ್ಯಾಬ್ಗಳು, ಅಂದರೆ 5%, 12%, 18% ಮತ್ತು 28%, ಇದನ್ನು ಯಾವ ಥರ ರದ್ದು ಮಾಡಬೇಕು ಮತ್ತು 5% 18%ಗೆ ಯಾವ ರೀತಿ ಬದಲಾಯಿಸಬೇಕು ಎಂಬುದು ಅನುಮೋದಿಸಲಾಗಿದೆ. ನಾಲ್ಕರ ಬದಲಾಗಿ ಎರಡು ಟ್ಯಾಕ್ಸ್ ಸ್ಲ್ಯಾಬ್ಗಳು ಮಾತ್ರ ಇರುತ್ತದೆ. ಅಂದರೆ ಇಲ್ಲಿ 5% ಹಾಗೂ 18% ಹಾಗೂ 40% ಈ ಮೂರು ಸ್ಲ್ಯಾಬ್ಗಳು ಇರಬಹುದು. ಸದ್ಯಕ್ಕೆ ಮಾಹಿತಿ ಬಂದಿರುವಂಥದ್ದು ವೀಕ್ಷಕರೇ, 5, 12, 18 ಮತ್ತು 28 ಇರುವಂಥದ್ದು. 28% ಲಕ್ಸರಿಯಸ್ ಗೂಡ್ಸ್ ಅಂದರೆ ಐಷಾರಾಮಿ ವಸ್ತುಗಳಿಗೆ 28% ತೆರಿಗೆ ಹಾಕಲಾಗುತ್ತದೆ. ಅದನ್ನು 40%ಗೆ ಏರಿಕೆ ಮಾಡಲಿದ್ದಾರೆ. ಇನ್ನು ಸಾಮಾನ್ಯ ವರ್ಗದ ಸರಕು ಮತ್ತು ಸೇವೆಗಳ ಮೇಲೆ 18% ತೆರಿಗೆಯನ್ನು ಹಾಕಲಾಗ್ತಾ ಇದೆ. ಇದಲ್ಲದೆ ಐಷಾರಾಮಿ ಮತ್ತು ಹಾನಿಕಾರಕ ಉತ್ಪನ್ನಗಳ ಮೇಲೆ 40% ತೆರಿಗೆಯನ್ನು ಹಾಕಲು ಮುಂದಾಗಲಿದೆ. ಅಗತ್ಯ ಸರಕು ಮತ್ತು ಸೇವೆಗಳ ಮೇಲೆ 5% ತೆರಿಗೆ ಮಾತ್ರ ಹಾಕಲಾಗುತ್ತದೆ ಅಂತ ಹೇಳಲಾಗಿದೆ. ಇನ್ನು ಅತಿ ಅವಶ್ಯಕ ಬೇಕಾಗಿರುವ ವಸ್ತುಗಳ ಮೇಲೆ 0%, ಯಾವುದೇ ರೀತಿ ತೆರಿಗೆ ಇರೋದಿಲ್ಲ. ಮತ್ತೆ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಮತ್ತೆ ಶುರುವಾಗಿದೆ ಅಂತೆ ರ್ಯಾಪಿಡೋ, ಓಲಾ, ಊಬರ್ ಮತ್ತೆ ಬೈಕ್ ಟ್ಯಾಕ್ಸಿ ಸೇವೆ. ಹೌದು, 2 ತಿಂಗಳ ಬಿಡುವಿನ ನಂತರ ಬೆಂಗಳೂರಿನಲ್ಲಿ ಊಬರ್, ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ಪುನರ್ ಆರಂಭ ಮಾಡಿವೆ. ರಾಜ್ಯ ಸರ್ಕಾರವು ಜೂನ್ 16ಕ್ಕೆ ಬೈಕ್ ಟ್ಯಾಕ್ಸಿ ಕಾರ್ಯಾಚರಣೆ ಮೇಲೆ ನಿಷೇಧ ಹೇರಿತ್ತು. ಇದರಿಂದಾಗಿ ನಗರದ ಆರ್ಟಿಒಗಳಿಂದ ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು. ಭಾರಿ ದಂಡ ವಿಧಿಸಿದ್ದರಿಂದ ಒಕ್ಕೂಟಗಳು ಸೇವೆಯನ್ನು ಸ್ಥಗಿತ ಕೂಡ ಮಾಡಿತ್ತು. ಆದರೆ ಬೈಕ್ ಟ್ಯಾಕ್ಸಿ ಕಾರ್ಯಾಚರಣೆ ಮೇಲೆ ಸಂಪೂರ್ಣ ನಿಷೇಧ ಮಾಡಿದ್ದಕ್ಕಾಗಿ ಈ ಬಗ್ಗೆ ಕರ್ನಾಟಕ ಹೈಕೋರ್ಟ್ಗೆ ಒಕ್ಕೂಟಗಳು ಮನವಿ ಮಾಡಿದ್ದವು. ಕಳೆದ ಬುಧವಾರ ಕರ್ನಾಟಕ ಹೈಕೋರ್ಟ್ ದ್ವಿಸದಸ್ಯವು ಪೀಠವು ಒಕ್ಕೂಟಗಳಿಂದ ಸಲ್ಲಿಸಲಾದ ರಿಟ್ ಮನವಿಗಳ ಕುರಿತಾದ ವಿಚಾರಣೆ ಸೆಪ್ಟೆಂಬರ್ 22ರವರೆಗೂ ಮುಂದೂಡಿದೆ. ಟ್ಯಾಕ್ಸಿಗಳಿಗೆ ಹೋಲಿಕೆ ಮಾಡಿದರೆ ಬೈಕ್ ಸೇವೆ ಕಡಿಮೆ ಬೆಲೆಗೆ ದೊರಕುವುದು. ಹೀಗಾಗಿ ಸಾಕಷ್ಟು ಜನರು ಬೈಕ್ ಸೇವೆಗಳನ್ನು ನಂಬಿಕೊಂಡಿದ್ದಾರೆ. ಈ ವಿಷಯ ಜನರ ಜೀವನದ ಮೇಲೆ ಪರಿಣಾಮ ಬೀರುವುದು. ಆದ್ದರಿಂದ ರಾಜ್ಯ ಸರ್ಕಾರ ಇದರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಸೂಚನೆ ನೀಡಿದೆ.